ಹಲೋ ಎವ್ರಿವಾನ್, ನಾನು ಸುಷ್ಮಾ, ವೆಜ್ ವಂಡರ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗಾಗಲೇ ನಾನು ಬೆಂಗಳೂರಿನ ಸಾಕಷ್ಟು ವ್ಲಾಗ್ಸ್ಗಳನ್ನು ಹಾಕಿದ್ದೀನಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಾವು ಬೆಂಗಳೂರಿಂದ ಸಿರ್ಸಿಗೆ ಹೋಗ್ತಾ ಇದ್ದೀವಿ ಬೆಳಗ್ಗೆ. ಹೋಗೋಕ್ಕಿಂತ ಮುಂಚೆ ನಮ್ಮದು ಒಂದು ಫೇವ್ರೆಟ್ ಪ್ಲೇಸ್ ಇದೆ ಫ್ರೆಂಡ್ಸ್. ನಾವೀಗ ಅಲ್ಲಿ ಹೋಗಿ ಅಲ್ಲಿಂದ ಸಿರ್ಸಿಗೆ ಹೋಗೋಣ ಅಂತ ಅಂದ್ಕೊಳ್ತಾ ಇದ್ದೀವಿ. ಯಾವುದಂತ ಗೊತ್ತಾಯ್ತಾ? ನೋಡಿ, ಬಂದೇ ಬಿಡ್ತು, Brahmins Coffee Bar. Brahmins Coffee Bar ಇದು ಚಾಮರಾಜಪೇಟೆಯಲ್ಲಿದೆ ಫ್ರೆಂಡ್ಸ್. ನಮ್ಮದು ಎಲ್ಲರಿಗೂ ತುಂಬ ಫೇವ್ರೆಟ್ ಇಲ್ಲಿ. ಮತ್ತು ಇಲ್ಲಿ ಬೆಳಗ್ಗೆ ಒಂದು 6:30ರಿಂದ 11:30ವರೆಗೆ ಓಪನ್ ಇರುತ್ತೆ. ಆಮೇಲೆ ಮಧ್ಯಾಹ್ನನೂ ಅಷ್ಟೇ, 4 ಗಂಟೆಗೆ ಓಪನ್ ಆದರೆ ಸಾಯಂಕಾಲ 6:30ವರೆಗೆ ಇರುತ್ತೆ, ಅಷ್ಟೇ ಇರೋದು. ಮತ್ತು ಲಂಚ್ ಟೈಮಲ್ಲೆಲ್ಲ ಇದು ಕ್ಲೋಸ್ ಇರುತ್ತೆ. ಬಟ್ ಬೆಳಗ್ಗೆ ಮತ್ತು ಸಾಯಂಕಾಲ ನೀವು ಇಲ್ಲಿ ಬಂದರೆ ಗೊತ್ತಾಗುತ್ತೆ ಫ್ರೆಂಡ್ಸ್, ಎಷ್ಟೊಂದು ರಶ್ಶು ಅಂದರೆ. ಮತ್ತು ಇಲ್ಲಿ ಜಾಸ್ತಿ ಐಟಮ್ಗಳು ಕೂಡ ಸಿಗಲ್ಲ, ಬಟ್ ಟೇಸ್ಟ್ ಮಾತ್ರ ಅಮೇಝಿಂಗ್ ಅಂತ ಹೇಳ್ಬೋದು. ನೀವು ಒಂದು ಸಾರಿ ತಿಂದ್ರಿ ಅಂತ ಆದರೆ ಪದೇ ಪದೇ ಬಂದ್ಕೊಂಡು ತಿಂತೀರಾ, ಇದು ಅಷ್ಟು ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಾವು ಬೆಂಗಳೂರಿನಲ್ಲಿ ಇರುವಾಗಲಂತೂ ಅಲ್ಲಿಂದ ಅಂದರೆ ಬಾಣಸ್ವಾಡಿಯಿಂದ ನಾವು ಚಾಮರಾಜಪೇಟೆಗೆ ಇಲ್ಲಿ ಇಡ್ಲಿ vada ಇದನ್ನು ತಿನ್ನೋದಕ್ಕೆ ಅಂತಾನೆ ಬರ್ತಾ ಇದ್ವಿ, ಅಷ್ಟು ಸೂಪರಾಗಿರುತ್ತೆ. ಹಾಗೆ ನೋಡಿ, ಇಲ್ಲಿ ಖಾರ ಬಾತು ಮತ್ತು vada ಮತ್ತು ಇಡ್ಲಿ, ಇನ್ನೊಂದು ಕೇಸರಿ ಬಾತು, ಇಷ್ಟೇ ಐಟಮ್ಗಳು ಅಲ್ಲಿ ಸಿಗೋದು. ಬಟ್ chutney ಮಾತ್ರ ತುಂಬ ಸೂಪರ್ಬ್ ಆಗಿರುತ್ತೆ. ಮತ್ತು ಇದರಲ್ಲಿ ಫುಲ್ ಇಡ್ಲಿ ಮತ್ತು vada ಎಲ್ಲ ಈ ಚಟ್ನಿಯಲ್ಲಿ ಡಿಪ್ ಮಾಡಿಕೊಂಡು ತಿನ್ನೋದು. ಮತ್ತು ಕೇಸರಿ ಬಾತ್ ಅಂದರೆ ರವಾ ಮತ್ತು ಶಾವಿಗೆನ ಮಿಕ್ಸ್ ಮಾಡಿ ಮಾಡ್ತಾರೆ. ಸೊ ಅವರು ಚೌ ಚೌ ಬಾತ್ ಅಂತ ಕೊಡ್ತಾರೆ. ಚೌ ಚೌ ಬಾತ್ ಅಂದರೆ ಖಾರ ಬಾತು, ಅಂದರೆ ಉಪ್ಪಿಟ್ಟು ಮತ್ತು ಕೇಸರಿ ಬಾತ್ ಎರಡು ಮಿಕ್ಸ್ ಇರುತ್ತೆ, ಎರಡು ಜೊತೆ ಜೊತೆಗೇನೆ ಕೊಡ್ತಾರೆ. ಈಗ ನೀವು ನೋಡಿದ್ರಿ ಅಲ್ವಾ ಚಟ್ನಿನ ಹೇಗೆ ಅವರು ಹಾಕ್ತಾ ಇದ್ರು ಅಂತ. ಸೊ ಆ ರೀತಿ ಚಟ್ನಿನ ಅಂದರೆ ಹಾಕ್ಸ್ಕೊಂಡು ಹಾಕ್ಸ್ಕೊಂಡೇ ತಿನ್ನಬೇಕು, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಸೃಜನ್ ಲಾಸ್ಟಲ್ಲಿ ಕೇಸರಿ ಬಾತ್ ಕೂಡ ತೊಗೊಂಡ. ಹಾಗೆ ಖಾರ ಬಾತು ಮತ್ತು chutney ತೊಗೊಂಡ್ವಿ, ಇಡ್ಲಿ ತೊಗೊಂಡ್ವಿ, vada ತೊಗೊಂಡ್ವಿ, ಎಲ್ಲ ಐಟಮ್ಗಳನ್ನು ತೊಗೊಂಡ್ವಿ. ಆಮೇಲೆ ಕಾಫಿನೂ ಅಷ್ಟೇ ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವೇನಾದರೂ ಬೆಂಗಳೂರಿಗೆ ಹೋದ್ರಿ ಅಂತ ಆದರೆ ಈ ವ್ಲಾಗನ್ನು ನೋಡಿಕೊಂಡು ಖಂಡಿತ ಒಂದು ಸರಿ ಬ್ರಾಹ್ಮಿನ್ಸ್ ಕಾಫಿ ಬಾರಲ್ಲಿ ತಿಂಡಿ ತಿಂದು ಹೇಗಿತ್ತು ಹೇಳೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ, ನಮಗಂತೂ ಎಲ್ಲರಿಗೂ ತುಂಬ ಫೇವ್ರೆಟ್ಟು. ಸೊ ನಾವಿವತ್ತು ಬೆಂಗಳೂರಿಂದ ಹೋಗೋದು ಅಂದ್ಬಿಟ್ಟು ಇಲ್ಲಿ ಬಂದು ನಾವು ತಿಂಡಿ ತಿಂದು ಸಿರ್ಸಿಗೆ ಹೊರಡ್ತಾ ಇದ್ದೀವಿ. ಈಗ ನೋಡಿ, ನಾನು coffee ತೊಗೊಂಡು ಬರ್ತಾ ಇದ್ದೀನಿ. ಮೇನ್ ಆಗಿ ನಿಮಗೆ ರೇಟ್ ಹೇಳಿಲ್ಲ ಅಲ್ವಾ? ಇಡ್ಲಿ ಬಂದ್ಬಿಟ್ಟು 27 ರುಪೀಸು ಸಿಂಗಲ್ ಇಡ್ಲಿ. ಹಾಗೆ vada ಮತ್ತು ಖಾರ ಬಾತು ಅವೆಲ್ಲ 38 ರುಪೀಸ್ಗೆ ಒಂದೊಂದು. ಸೊ ಈ ರೀತಿ ಇದೆ ರೇಟೆಲ್ಲ. ಬಟ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಎಷ್ಟೆಷ್ಟು ದೂರದಿಂದ ಬಂದು ಇಲ್ಲಿ ಬಂದು ತಿನ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು.
5ಕ್ಕೆ 5 ಸ್ಟಾರನ್ನು ನಾವು ಕೊಡ್ತಾ ಇದ್ದೀವಿ. ನಮಗೆಲ್ರಿಗೂ ತುಂಬ ಫೇವ್ರೆಟು.
ಕುತ್ಕೊಂಡ್ರೆ.
ಹಾಗೆ ನಾವು ಈಗ ಇಲ್ಲಿ ತಿಂಡಿನ ಮುಗಿಸ್ಕೊಂಡು ಇಲ್ಲಿಂದ ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್. ಹಾಗೆ ಬೆಂಗಳೂರಿನ ಎಲ್ಲ ವ್ಲಾಗ್ಸ್ಗಳು ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.